ಈಗ ಏನು ರೈತರಿಗೆ ಅಂದ್ರೆ ಏನು ಏನು ಕಿಮ್ಮತ್ನಿಲ್ಲ, ಮರ್ಯಾದೆನಿಲ್ಲ, ಮಾನನೂ ಇಲ್ಲ. ಅವ್ರು ಹುಚ್ಚರ ಸಂತಿಗಿಂತ ಹುಚ್ಚರಾಗಿ ಹೋಗ್ಯಾರ. ಈಗ ಎಲ್ಲ ಬೆಳೆದ ರೈತಂದು ಇವತ್ತು ಎಣ್ಣೆ ಮಾಡಲಿ, ಒಳ್ಳೆ ಎಣ್ಣೆ ಮಾಡಲಿ, ಕೊಬ್ಬರಿ ಎಣ್ಣೆ ಮಾಡಲಿ, ಶೇಂಗಾದ ಎಣ್ಣೆ ಮಾಡಲಿ, ಸೂರ್ಯಕಾಂತಿ ಎಣ್ಣೆ ಮಾಡಲಿ, ಅದನ್ನು ತೊಗೊಂಡು ಅದನ್ನು ನಮ್ದ ನಮ್ಗೆ ರೈತರಿಗೆ ಬಾರಿಸಿ ಅದನ್ನು ಡಬಲ್ ರೇಟಿಗೆ ಮಾರಿ ಭಾಳ ನಾವ ತೊಗೊಳೋದು ಅದನ್ನು. ಈ ಸರ್ಕಾರ ನೌಕರದಾರಿಗೆ ಅಂದ್ರೆ ಏನು, ಅವ್ರಿಗೆ ಹಂಗೆ ತಿಂಗಳು ಆದ್ಕೊಂಡು ತಿಂಗಳ ಪಗಾರ ಹೆಚ್ಚು. ಮತ್ತು ರೈತರಲ್ಲಿ ಹೋಗ್ಕೊಂತ ಹೋಗೋದು ಹೆಂಗೆ ಇವರು? ಸರ್ಕಾರದವ್ರು ನಾವು ಅದನ್ನು ಮಾಡೀವಿ, ಇದನ್ನು ಮಾಡೀವಿ, ಗೊಬ್ಬರ ಅಂತ ಗೊಬ್ಬರ ನೋಡಿ ಮಕ್ಕಳ ರೇಟ್ ಮಾಡಿದ್ರು, ಬೀಜ ನೋಡಿ ಹಾಕೊಂಬಂದು ಬೀಜ ಗಾಳ ರೇಟ್ ಇರ್ತಾವೆ. ಹೊಳ್ಳಿ ನಾವು ಮಾಲ್ 12-14 ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಶೇಂಗಾ ಬೀಜ ಹಾಕೀವಿ. ಈ ಒಂದು ಕ್ವಿಂಟಲ್ಗೆ 1400, 1500 ಕ್ವಿಂಟಲ್ ಶೇಂಗಾ ಕೇಳಾಕತ್ತಾರೆ. ಅವ್ರು ರೈತ ಅಲ್ಲೇ ಇಟ್ಕೊಂಡು ಒಟ್ಟು ಹೊಲ ತುಂಬ ಭೂಮಿಯಾಗ ಶೇಂಗಾ ಹಾಕೊಂತಾನೆ. ಒಂದಕ್ಕರ ಕಿಮ್ಮತ್ತು ನಿಮ್ಮ ರಾಜ್ಯ ನಾವು ಅದನ್ನು ಮಾಡ್ತೀವಿ, ಬಾಂಬೆ ಮಾಡ್ತೀವಿ, ಮುಂಬೈ ಮಾಡ್ತೀವಿ ಅಂತೀರಿ. ನಿಮ್ಮ ಹಿಂದೆ ಮತ್ತು KAS IAS ಅಧಿಕಾರಿಗಳು ಒಟ್ಟರು ಕೂಡಿ ಏನು ಮಾಡ್ತೀರಿ, ಏನು ಏನು ಲೂಟ್ ಮಾಡ್ತಿರೋ ಏನು ಅನ್ನೋದು ನಮಗೂ ದಿಕ್ಕು ತಪ್ಪೈತಿ. ಈಗ ಈ ಕೊಲ್ಗೇಟ್ ಅಂತ, ಸಬ್ಕಾರ ಅಂತ, ಅವು ಯಾವ ನಿಂತವನು ಹೆಚ್ಚಾಗೋದು. ಅವ್ರ ಮಂದಿ ಹಚ್ಕೊಳ್ಳೋದು, ನಾವು ಹಚ್ಕೊಳ್ಳೋದ. ಆಮೇಲೆ ಯಾವ್ದಾರು ಸಂತಿಗೆ ಹೋದ್ರೆ ಮಾರ್ಕೆಟ್ ಇಲ್ಲ ಅನ್ನೋದು, ಏ ರೈತರಿಗೆ ರೊಕ್ಕ ಇಲ್ಲ ಅನ್ನೋದು. ರೈತರಿಗೆ ಬೆಳೆದ ಬೆಳೆ ಊಟ ಕುತ್ತಿಗೆ ತಂದು ಕುತ್ತಿಗೆ ತಂದು ಇಟ್ಟಾರ. ಅದು ಎಂದು ದೇವ್ರ ಕಣ್ಣು ತೆಗಿತಾನೆ, ಅದು ಕಣ್ಣು ಎಂದ್ರೆ ಒಂದು ಕಣ್ಣು ತೆಗೆದಂದ್ರೆ ಇನ್ನೊಂದು ವರ್ಷ 2 ವರ್ಷ ಇನ್ನೊಮ್ಮೆ ಮೊನ್ನೆ ಕರೋನ ಬಂದಿತ್ತು, ಇನ್ನೊಂದು ವರ್ಷ ಅದಕ್ಕೆ ಒಂದು ಸ್ವಲ್ಪ ಕರೋನ ಇತ್ತಂದ್ರೆ ಸೋಷಲ್ ಹೊಕ್ಕಿದ್ದು ಅಂತೇಳಿ ನಮಗೂ ಒಂದು ಸ್ವಲ್ಪ ಅವಾಗಿನ ನೆನಪಾಗತ್ತೆ ನಮಗೆ. ನಾವು ರೊಕ್ಕಿದ್ವಿ, ಅವ್ರು ರೊಕ್ಕಿದ್ರು, ಅದು ತಣ್ಣಗೆ ಇರ್ತಿದ್ರು, ರೈತರು ಇರ್ತಿದ್ರು, ದೊಡ್ಡರು ಇರ್ತಿದ್ರು, ರಾಜಕಾರಣಿಗಳು ಇರ್ತಿದ್ರು. ಇದೆಲ್ಲ ಹಾಳಾಗೋಗಿ ನೋಡಿ ನಮಗೆ ಅಂಕರ ಇದನ್ನೆಲ್ಲ ಜನ್ಮಕ್ಕೆ ನೋಡಿ ನೋಡಿ ಸಾಕಾಗಿ.